ಬಂಧುಗಳೇ, ನಮ್ಮ ಮುಳಬಾಗಿಲು ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳೆಲ್ಲರಿಗೂ ಕೂಡ ಸಂವಿಧಾನದ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರೂ ಕೂಡ ಶುಭಾಶಯಗಳು.
ಮುಂದಿನ ಒಂದು ಕಾರ್ಯಕ್ರಮಗಳು ವಿನೋದ ಆಹ್ವಾನ ಮಾಡ್ತೀವಿ ಅಂತಕ್ಕಂಥ ನೆನಪು ತಮ್ಮಲ್ಲಿರಲಿ. ನಮ್ಮ ತಾಲೂಕಿನ ಒಂದು
ಬಂಧುಗಳೇ, ನಮ್ಮ ದೇಶಕ್ಕೆ ಸಾವಿರಾರು ವರ್ಷಗಳಿಂದ ಆರ್ಯರಿಂದ ಹಿಡಿದು ಅಹ್ಮದ್ ಅಬ್ದಾಲಿ ಶಾಹಿವರೆಗೂ ಕೂಡ ಈ ದೇಶದ ಮೇಲೆ ನಿರಂತರವಾದಂತಹ ದಾಳಿಗಳನ್ನ ಮಾಡಿದ್ರು.
ಬ್ಯಾಂಡ್ ತಂಡಕ್ಕೆ ಒಳ್ಳೆಯ ಒಂದು ಪ್ರೋತ್ಸಾಹ ಸಿಗಲಿ.
ಆ ಹಿನ್ನೆಲೆಯಲ್ಲಿ ಭಾರತ ದೇಶ ಸುಮಾರು 400 ವರ್ಷಗಳ ಕಾಲ ಈ ಪಾಶ್ಚಾತ್ಯರ ದಬ್ಬಾಳಿಕೆಗೆ ಒಳಗಾಗ್ತದೆ.
ತುಂಬಾ ಅತ್ಯಾಕರ್ಷಣೀಯ ಒಂದು ಸಂಗೀತದೊಂದಿಗೆ ಮಾರ್ಗದರ್ಶಕ ಶಿಕ್ಷಕರು ಮತ್ತು ಬ್ಯಾಂಡ್ ತಂಡದ ನಾಯಕರು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತುಂಬಾ ಸಂತೋಷದ ವಿಚಾರ.
ಅದರಲ್ಲಿ ಕೂಡ 200 ವರ್ಷಗಳ ಕಾಲ ನಮ್ಮನ್ನ ರೂಲ್ ಮಾಡ್ತಾರೆ. ತದನಂತರ ಕಾಲದಲ್ಲಿ 1909ರಲ್ಲಿ ಪಾರ್ಲಿಮೆಂಟ್ ಸುಧಾರಣೆಗಳು ಬರ್ತವೆ. 1919ರಲ್ಲಿ ಚೆಮ್ಸ್ಫರ್ಡ್ ಸುಧಾರಣೆಗಳು ಬರ್ತವೆ. ಈ ಎಲ್ಲ ವಿದ್ಯಮಾನಗಳ ಜೊತೆಯಲ್ಲಿ 1927ರಲ್ಲಿ ಸೈಮನ್ ಕಮಿಷನ್ ಈ ದೇಶಕ್ಕೆ ಬರುತ್ತೆ. 1928ರಲ್ಲಿ ಏನ್ ಮಾಡ್ತಾರೆ, ಜವಾಹರ್ಲಾಲ್ ನೆಹರು ಅವರು ಏನ್ ಮಾಡ್ತಾರೆ, ಮೋತಿಲಾಲ್ ನೆಹರು ಅವರು ಏನ್ ಮಾಡ್ತಾರೆ, ಒಂದು ಕರಡವನ್ನ ಡ್ರಾಫ್ಟ್ ಅನ್ನ ರೆಡಿ ಮಾಡ್ತಾರೆ. ಆದ್ರೆ ಮಹಮ್ಮದ್ ಅಲಿ ಜಿನ್ನಾ ಬೇರೆ ಬೇರೆ ಇನ್ನಿತರರು ಒಪ್ಕೊಳ್ಳೋದಿಲ್ಲ. ಆ ದೃಷ್ಟಿಯಿಂದ ಈ ದೇಶದಲ್ಲಿ ಮತ್ತೆ 1930ರ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗಳು ನಡ್ತವೆ. ತದನಂತರ ಕಾಲದಲ್ಲಿ ಈ ದೇಶದಲ್ಲಿ 35 1950, 35 ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಕಾಯ್ದೆಯನ್ನ ಮಾಡ್ತಾರೆ. 37ರಲ್ಲಿ ಚುನಾವಣೆಗಳು ಬರ್ತವೆ.
ಮಾರ್ಗದರ್ಶಕ ಶಿಕ್ಷಕರಿಗೆ ತಾಲೂಕಿನ ನಮ್ಮ ಮುಖಂಡರಿಂದ ಸನ್ಮಾನ.
39ರಲ್ಲಿ ಪ್ರಪಂಚ ಯುದ್ಧ ಪ್ರಾರಂಭ ಆಗ್ತದೆ. 42ಕ್ಕೆ ಈ ದೇಶದಲ್ಲಿ ಗಾಂಧೀಜಿಯವರು ಒಂದು ಕರೆಯನ್ನ ಕೊಡ್ತಾರೆ, ಭಾರತ ಬಿಟ್ಟು ತೊಲಗಿ ಅಂತ. ಈಗಾಗಲೇ ಬ್ರಿಟಿಷ್ ಏನ್ ಮಾಡ್ತಾರೆ, ಕ್ರಿಪ್ಸ್ ಆಯೋಗವನ್ನು ಒಂದು ಕಳಿಸಿರ್ತಾರೆ, ವೇವಲ್ ಯೋಜನೆ ಅಂತ ಪ್ಲಾನ್ ಅಂತ ಮಾಡ್ತಾರೆ. ಗಾಂಧೀಜಿಯವರು ಕೂಡ ಅದನ್ನು ಒಪ್ಪಲ್ಲ. ಆಗ್ಲೇ ಮತ್ತೆ ಸ್ಟಾಪ್ ಕ್ರಿಪ್ಸ್ ಅಂತಕ್ಕಂಥವ್ರು ಅಲೆಕ್ಸಾಂಡರು, ಆಮೇಲೆ ಲಾರೆನ್ಸ್ ಅವ್ರ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಆಯೋಗ ಬರುತ್ತೆ. ನಿಮಗೆ ಹಸ್ತಾಂತರ ಮಾಡ್ತೀವಿ ಸ್ವಾತಂತ್ರ್ಯವನ್ನ, ಅದಕ್ಕೆ ಅಧಿಕಾರವನ್ನ, ಡಾಮಿನಿಯನ್ ಪವರ್ ಕೊಡ್ತೀವಿ, ಆದ್ರೆ ನೀವು ರಾಜ್ಯಾಂಗವನ್ನ ರಚನೆ ಮಾಡಬೇಕು ಅನ್ನುವಂಥ ವಿಚಾರವನ್ನ ತಿಳಿಸ್ತಾರೆ.
ಹಾಗೆಯೇ ಬಾಲಕಿಯರ ಮತ್ತು ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ದಯವಿಟ್ಟು ವೇದಿಕೆ ಮೇಲೆ ಬಂದು ಗೌರವ ಸನ್ಮಾನವನ್ನ ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಮನವಿ ಮಾಡ್ತಾ ಇದ್ದೀವಿ.
ಇಲ್ಲಿ ಬಹಳ ಸಮಸ್ಯೆ ಅಂತ ಹೇಳಿದ್ರೆ, ಇಷ್ಟೊಂದು ವೈವಿಧ್ಯವಾಗಿರ್ತಕ್ಕಂಥ ಈ ದೇಶಕ್ಕೆ ಸಂವಿಧಾನ ಬರೀಬೇಕಾದ್ರೆ ಬಹಳ ಕಷ್ಟ ಆಗಿರುತ್ತೆ. ಈಗಾಗಲೇ ಸ್ಪಿನ್ನಿಂಗ್ ಐವರ್ ಅಂತಕ್ಕಂಥವ್ರು ಪ್ರಪಂಚದಲ್ಲಿ 5 ಸಂವಿಧಾನಗಳನ್ನ ಬರ್ಕೊಟ್ಟಿರ್ತಾರೆ.
ಪ್ರಾಂಶುಪಾಲ ಆಗಿರ್ತಕ್ಕಂಥ ಗೌರವಾನ್ವಿತ ರಾಣಪ್ಪ ಸರ್, ಹಾಗೆಯೇ ನಮ್ಮ ಜಿಜೆಸಿ ಕನಿಷ್ಠ ಪ್ರಾಂಶುಪಾಲರು ವೇದಿಕೆ ಮೇಲೆ ಬರಬೇಕು ಅಂತಕ್ಕಂಥ ಮನವಿ ಮಾಡ್ತಾ ಇದ್ದೀವಿ.
ನಮ್ಮವರು ಹೋಗಿ ನಮ್ಮ ದೇಶ ನಾಯಕರುಗಳು ಹೋಗಿ ಅವರನ್ನ ಅಪ್ರೋಚ್ ಮಾಡ್ತಾರೆ, ನಮ್ಮ ದೇಶಕ್ಕೆ ಸಂವಿಧಾನವನ್ನ ಬರ್ಕೊಡ್ಬೇಕು ಅಂತ ಹೇಳಿ. ಅವ್ರು ಹೇಳ್ತಾರೆ, ನಿಮ್ದು ವೈವಿಧ್ಯವಾಗಿರ್ತಕ್ಕಂಥ ದೇಶ, ಭಿನ್ನ ಸಂಸ್ಕೃತಿ, ಭಿನ್ನ ನಾಗರಿಕತೆಗಳು, ಭಿನ್ನ ಭಾಷೆಗಳು, ಭಿನ್ನ ಆಚಾರ ವಿಚಾರಗಳಿರೋದ್ರಿಂದ ನಿಮ್ಮಂತ ದೇಶಕ್ಕೆ ನಾವು ಸಂವಿಧಾನವನ್ನ ಬರ್ಕೊಡ್ಲಿಕ್ಕೆ ಆಗಲ್ಲ ಅನ್ನುವಂತ ಮಾತು ಹೇಳ್ತಾರೆ.
ಬನ್ನೇರುಘಟ್ಟ ರೆಡ್ಡಪ್ಪ ಅವರಿಗೆ ಉತ್ತಮ ಮಾರ್ಗದರ್ಶನ ನೀಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.
ಇನ್ನೊಂದು ಮಹತ್ವವಾಗಿರ್ತಕ್ಕಂಥ ವಿಷಯವನ್ನು ಅವ್ರು ತಿಳಿಸ್ಕೊಳ್ತಾರೆ. ಏನಂದ್ರೆ, ನಿಮ್ಮ ದೇಶದಲ್ಲೇ ಬಾಬಾ ಅಂಬೇಡ್ಕರ್ ಅಂತಕ್ಕಂಥವ್ರು ಒಬ್ರು ಇದ್ದಾರೆ. ಅವರು was one of the most leading and experience jurist of the constitutional expert of the world ಅಂತ ಹೇಳಿ ಒಂದು ಮಾತನ್ನ ಕಳಿಸಿ ಹೇಳಿಸ್ಕೊಳ್ತಾರೆ. ಆ ದೃಷ್ಟಿಯಿಂದ ಮತ್ತೆ ಈ ದೇಶಕ್ಕೆ ಬಂದು ಅಂಬೇಡ್ಕರ್ನ ಅಪ್ರೋಚ್ ಮಾಡ್ತಾರೆ.
ನಮ್ಮ ಬಾಲಕರ ಮತ್ತು ಬಾಲಕಿಯರ ಪ್ರಾಂಶುಪಾಲರ ಸಹಕಾರ ತುಂಬಾ ಚೆನ್ನಾಗಿರೋದ್ರಿಂದ ಇಷ್ಟು ಸಂಖ್ಯೆಯ ಮಕ್ಕಳು ಈ ಸಂವಿಧಾನ ದಿನಾಚರಣೆ ಆಚರಣೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಕಾರಣ ಆಗಿದೆ.
ಅಂಬೇಡ್ಕರ್ ಅವರು ಕೂಡ ಬಂದು ಈ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಮಹತ್ತರವಾದಂತಹ ಪಾತ್ರವನ್ನ ಮಾಡ್ತಾರೆ. ಬಂಧುಗಳೇ, ಈ ಒಂದು ದೊಡ್ಡ ಕಾನ್ಸ್ಟಿಟ್ಯೂಷನ್ ಬರೀಲಿಕ್ಕೆ 1946ರಲ್ಲಿ ಒಂದು ದೊಡ್ಡ ಡ್ರಾಫ್ಟ್ ಅನ್ನ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಈ ದೇಶ ನಾಯಕರು ಸೇರ್ಕೊಳ್ತಾರೆ.
ಹೀಗಾಗಿ ನಮ್ಮ ತಾಲೂಕಿನ ಎಲ್ಲ ದಲಿತ ಮುಖಂಡರ, ಇತರ ಎಲ್ಲ ಮುಖಂಡರ ಒಂದು ನೇತೃತ್ವದಲ್ಲಿ ಇವರೆಲ್ಲ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಅವರಿಗೆ ವೇದಿಕೆ ವತಿಯಿಂದ ಆತ್ಮೀಯ ಒಂದು ಗೌರವವನ್ನು ತಿಳಿಸ್ತೇವೆ.
1946 ಡಿಸೆಂಬರ್ 9ನೇ ತಾರೀಕು ನಮ್ಮ ಇವತ್ತಿನ ಪಾರ್ಲಿಮೆಂಟಿನ ಸಭಾಂಗಣದಲ್ಲಿ ಎಲ್ಲ 11 ಗಂಟೆಗೆ ಸಭೆಯನ್ನ ಸೇರಿ ಅದರಲ್ಲಿ ಜೈಕರ್ ಅಂತಕ್ಕಂಥವ್ರು ಅಲ್ಲಿ ಮಹತ್ತರವಾಗಿರ್ತಕ್ಕಂಥ ಪಾತ್ರವನ್ನ ವಹಿಸ್ತಾರೆ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತಕ್ಕಂಥವ್ರು ಕೂಡ ಇವರು ಹಿಂದೂ ಮಹಾಸಭಾದಿಂದ ಬಂದಿರ್ತಾರೆ.
ಈಗಾಗಲೇ ಜೈಕರ್ ಬಗ್ಗೆ ಯಾಕೆ ಹೇಳ್ದೆ ಅಂತ ಹೇಳಿದ್ರೆ, ಇಂಗ್ಲೆಂಡ್ನ ಪ್ರಿವಿ ಕೌನ್ಸಿಲ್ ಅಲ್ಲಿ ಅವರು ಜಡ್ಜ್ ಆಗಿ ಕೆಲಸ ಮಾಡಿರ್ತಾರೆ. ಇವೆಲ್ಲವುಗಳ ಹಿನ್ನೆಲೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನ ರಚನೆ ಮಾಡ್ಲಿಕ್ಕೆ 20 ಸಮಿತಿಗಳನ್ನ, 5 ಉಪಸಮಿತಿಗಳನ್ನ ಮಾಡ್ತಾರೆ. ಆ 20 ಸಮಿತಿಗಳಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಡ್ರಾಫ್ಟಿಂಗ್ ಕಮಿಟಿ. ಆ ಡ್ರಾಫ್ಟಿಂಗ್ ಕಮಿಟಿಗೆ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಆಯ್ಕೆ ಮಾಡ್ತಾರೆ. ಅದರಲ್ಲಿ ಇನ್ನು 6 ಜನ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. ಮುನ್ಷಿ ಅವರು, ಆಮೇಲೆ ಮಿತ್ತಲ್ ಅಂತಕ್ಕಂಥವ್ರು, ಕೇತನ್ ಅಂತಕ್ಕಂಥವ್ರು, ಅಲ್ಲಾಡಿ ಕೃಷ್ಣಸ್ವಾಮಿ ಅಂತಕ್ಕಂಥವ್ರು, ಗೋಪಾಲ್ ಸ್ವಾಮಿ ಅಯ್ಯಂಗಾರ್ ಅಂತವ್ರನ್ನೆಲ್ಲ ಕೂಡ ಅಲ್ಲಿ ನೇಮಕಾತಿ ಮಾಡ್ಕೊಂಡ್ ಬರ್ತಾರೆ. ಇದು ಡ್ರಾಫ್ಟ್ ಕಮಿಟಿಗೆ ಸಂಬಂಧಪಟ್ಟಂತ ವಿಚಾರ. ಇದಾದ ಮೇಲೆ ಬಹಳ ಪ್ರಮುಖವಾಗಿ ಏನು ಅಂತ ಹೇಳಿದ್ರೆ, ಇದು ಸುದೀರ್ಘವಾಗಿ 3 ವರ್ಷಗಳ ಕಾಲ ಈ ಸಂವಿಧಾನವನ್ನ ಬರೀತಾರೆ. ಆಗಿನ ಕಾಲಕ್ಕೆ 63,96,742 ರೂಪಾಯಿ ಖರ್ಚು ಮಾಡ್ತಾರೆ. ಅಷ್ಟು ದುಡ್ಡು ಅಂದ್ರೆ ದೊಡ್ಡ ದುಡ್ಡೇನೆ. ಈ ಒಂದು ದೊಡ್ಡ ವೃದ್ಧಾಕಾರವಾಗಿರ್ತಕ್ಕಂಥ ಈ ಸಂವಿಧಾನ ಬರೀಲಿಕ್ಕೆ ಸಾಕಷ್ಟು ಚರ್ಚೆಗಳು ಮಾಡ್ತವೆ. ಅದರಲ್ಲಿ 76,000 ಚಿಲ್ಲರೆ ಏನು ಅಂತ ಹೇಳಿದ್ರೆ ಒಂದು ಆದೇಶಗಳನ್ನ ಕೊಡ್ತಾರೆ. ಸುಮಾರು 7,635 ಅಮೆಂಡ್ಮೆಂಟ್ ಗಳನ್ನ ಕಳಿಸ್ಕೊಡ್ತಾರೆ. 2,243 ಅಮೆಂಡ್ಮೆಂಟ್ ಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. 165 ದಿನಗಳನ್ನ ಅದಕ್ಕೆ ಡಿಬೇಟ್ ಮಾಡ್ತಾರೆ. 114 ದಿವಸಗಳ ಕಾಲ ಅದಕ್ಕೆ ಡ್ರಾಫ್ಟ್ ಕಮಿಟಿಗೆ ರಿಸರ್ವ್ ಮಾಡ್ತಾರೆ. ಈ ಪ್ರಪಂಚದ ಎಲ್ಲ ವಿಚಾರಗಳಲ್ಲಿ ಅಮೆರಿಕ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಐರ್ಲೆಂಡ್ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಎಲ್ಲ ದೇಶಗಳ ರಾ ಮೆಟೀರಿಯಲ್ಸ್ ಅನ್ನ ತರಲಿಕ್ಕೆ ನಮ್ಮಲ್ಲಿ ನಮ್ಮ ಉಡುಪಿ ಮೂಲದ ರಾವ್ ಅಂತಕ್ಕಂಥವ್ರು, BN Rao ಅಂತಕ್ಕಂಥವ್ರು ಕೂಡ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಆ ರಾ ಮೆಟೀರಿಯಲ್ಸ್ ಎಲ್ಲ ತಂದು ನಮ್ಮ ದೇಶಕ್ಕೆ ಕಳ್ಸ್ಕೊಡ್ತಾರೆ. ಇದೊಂದು ದೊಡ್ಡ ವಿಚಾರದಲ್ಲಿ, ಯಾಕಂದ್ರೆ ಒಂದ್ ಕಡೆ ನೆಹರು ಅವರು ಇರ್ತಾರೆ, ಒಂದ್ ಕಡೆ ಪಟೇಲ್ ಇರ್ತಾರೆ, ಒಂದ್ ಕಡೆ ಪಟ್ಟಾಭಿ ಸೀತಾರಾಮಯ್ಯನವರು ಇರ್ತಾರೆ, ಒಂದ್ ಕಡೆ ನಮ್ಗೆ ಮೌಲಾನಾ ಆಜಾದ್ ಇರ್ತಾರೆ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತವ್ರು ಇರ್ತಾರೆ, ದೊಡ್ಡವಾಗಿ ಸರ್ವೇಪಲ್ಲಿ ರಾಧಾಕೃಷ್ಣನ್ ಇರ್ತಾರೆ, ಅದರಲ್ಲಿ ಬಹಳ ಪ್ರಮುಖವಾಗಿ ಸರೋಜಿನಿ ನಾಯ್ಡು ಅವರು ಇರ್ತಾರೆ, ಅದರಲ್ಲಿ ಬಳಕೆ KT Shah ಅಂತಕ್ಕಂಥವ್ರೆ, ನಮ್ಮ ಕರ್ನಾಟಕ ಮೂಲದವರ ಕಾಮತ್ ಅವರು ಅಂತಕ್ಕಂಥವ್ರು ಇರ್ತಾರೆ. ಇವರೆಲ್ಲರೂ ಕೂಡ ಸೇರಿಕೊಂಡು ಇಲ್ಲಿ ರಾಜೇಂದ್ರ ಪ್ರಸಾದ್ ಒಂದ್ ಕಡೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಧ್ಯಕ್ಷರು, ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿ ಅಂಬೇಡ್ಕರ್ ಅವರು, ಹೀಗೆ ಇವೆಲ್ಲವನ್ನ ಮೂಡಿಸ್ಕೊಂಡು ಈ ದೊಡ್ಡ ಚರ್ಚೆ ಆದ್ಮೇಲೆ 1949 26ನೇ ತಾರೀಕು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಅದನ್ನ 2 ತಿಂಗಳು ಯಾಕೆ ಡಿಲೇ ಮಾಡ್ತಾರೆ ಅಂತ ಕೇಳಿದ್ರೆ, 1929 29ರಲ್ಲಿ ಲಾಹೋರ್ನಲ್ಲಿ ಒಂದು ಕಾನ್ಫರೆನ್ಸ್, ಕಾಂಗ್ರೆಸ್ ಸಮಾವೇಶ ಆಗುತ್ತೆ. ಆ ಸಮಾವೇಶದಲ್ಲಿ ಒಂದು ರೆಸೊಲ್ಯೂಷನ್ ಮಾಡ್ತಾರೆ, ಪೂರ್ಣ ಸ್ವರಾಜ್ಯ ಅಂತಕ್ಕಂಥ ರೆಸೊಲ್ಯೂಷನ್. ಅದರ ಜ್ಞಾಪಕಾರ್ಥವಾಗಿ 2 ತಿಂಗಳು ಡಿಲೇ ಮಾಡಿ 1950 ಜನವರಿ 26ನೇ ತಾರೀಕು ಅದನ್ನ ಜಾರಿ ಮಾಡ್ಕೊಂಡು ಬರ್ತಾರೆ. ಬಂಧುಗಳೇ, ಇದೆಲ್ಲ ಕೂಡ ನಮ್ಮ ರಾಜ್ಯಾಂಗದಲ್ಲಿ ಇಷ್ಟೆಲ್ಲ 300 ಆರ್ಟಿಕಲ್ಸ್ ಅನ್ನ ಬರೆದಿರ್ತಾರೆ. ಇದೆಲ್ಲವನ್ನ ಬರೀಲಿಕ್ಕೆ ನಮ್ಮ ಡೆಲ್ಲಿಯಲ್ಲಿ ಸೈಂಟ್ ಸ್ಟಿಫನ್ಸನ್ ಕಾಲೇಜಿನ ಗ್ರಾಜುಯೇಟ್ ಆಗಿರ್ತಕ್ಕಂಥ ಪ್ರೇಮ್ ಬಿಹಾರಿ ನಾರಾಯಣ್ ರಾಯ್ಜಾದ್ ಅಂತಕ್ಕಂಥ ಒಬ್ಬ ಗ್ರಾಜುಯೇಟ್ ನ ಕರ್ಕೊಂಡ್ ಬರ್ತಾರೆ. ಅದನ್ನ ಬರೀಲಿಕ್ಕೆ 6 ತಿಂಗಳು ಹಿಡಿಯುತ್ತೆ. ಇಟಾಲಿಯನ್ ವರ್ಡ್ಸ್ ಅಲ್ಲಿ ಅದನ್ನ ಬರೀತಾರೆ. 254 ಪೆನ್ನುಗಳನ್ನ ಇಟ್ಕೊಂಡು ಬರೀತಾರೆ. ಆಮೇಲೆ ಇದಕ್ಕೆ ಸಂವಿಧಾನಕ್ಕೆ ಒಂದು ಕಲಾ ಸ್ಪರ್ಶ ನಂದಲಾಲ್ ಬೋಸ್ ಅಂತಕ್ಕಂಥವರು, ಆಮೇಲೆ ಅವರು ಶಾಂತಿನಿಕೇತನ ಕಾಲೇಜಲ್ಲಿ ಪ್ರಾಂಶುಪಾಲ ಆಗ್ತಾರೆ. ಅವರು ಕೂಡ ಒಂದು ಸುಂದರವಾಗಿರ್ತಕ್ಕಂಥ ಕಲ್ಪನೆಯನ್ನು ಕೊಟ್ಟು ಈ ಸಂವಿಧಾನವನ್ನು ಮಾಡ್ತಾರೆ. ಹೀಗೆ ಇದೊಂದು ದೊಡ್ಡ ಸಂವಿಧಾನ. ಈ ಸಂವಿಧಾನ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಇಷ್ಟೊಂದು ದೊಡ್ಡ ಸಂವಿಧಾನ. ಈ ಸಂವಿಧಾನ ನಮಗೆಲ್ಲ ಸಿಕ್ಕಿರೋದೊಂದು ಅದೃಷ್ಟ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ತಿಳಿಸಿ, ಮತ್ತೊಮ್ಮೆ ನನ್ನ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭಾರತ್, ಜೈ ಸಂವಿಧಾನ, ಜೈ ಭೀಮ್.